ಅದೇ ಏನು ನೀವೇನು ರಿಪೋರ್ಟ್ ಮಾಡಿದ್ದೀರಾ ಅಂದೆ.
ಸರ್, ಇನ್ನೂ ಏನೂ ಗೊತ್ತಾ, ಎನ್ಕ್ವೈರಿ ಆಗ್ತಿದೆ ಅಂತ ಅಷ್ಟೇ ಗೊತ್ತಾಗ್ತಿದೆ.
ಇಲ್ಲ, ನೈಟ್ ಏರ್ಲಿ ಏರ್ಲಿ ಮಾರ್ನಿಂಗ್ ಆಗಿದೆ ಸರ್.
ಅಶೋಕ್ ಅಶೋಕ್
ಜಸ್ಟ್ ತಾವು ಕಂಡೋಲೆನ್ಸ್.
ಹಾ, ಆಯ್ತಾ?
ಇವತ್ತೇನು ಕರ್ನೂಲಲ್ಲಿ ಆಗಿದೆ, ಇದು ದುರದೃಷ್ಟಕರ ದುರದೃಷ್ಟಕರ. ಕಳೆದ ವಾರ ಕೂಡ ಬೆಂಗಳೂರಿನ ಒಂದು ಬ್ಲೂ ಲೈನ್ ಅಂತ ಯಾವುದೋ ಒಂದು ಬೆಂಗಳೂರಿಂದ ಹೈದ್ರಾಬಾದ್ ಕಡೆ ರಾಯಚೂರು ಕಡೆ ಹೋಗ್ತಾ ಇದ್ದ ಬಸ್ಸು, ಅದು ಕೂಡ ಆಂಧ್ರ ಭಾಗದಲ್ಲೋ ಈ ರೀತಿ ಆಗಿ ಬಸ್ಸೇ ಸುಟ್ಟೋಗಿತ್ತು. ಸದ್ಯ ಇದ್ದಕ್ಕಿದ್ದಂಗೆ ಒಂದು ಹೆಣ್ಮಗಳು, ನಮ್ಮ ಪಕ್ಷದ ಒಬ್ಬ ಅಧ್ಯಕ್ಷೆ ರಾಯಚೂರು, ಆ ಹೆಣ್ಮಗಳು ನಿಮ್ಮಲ್ಲೇ ಒಂದು ರಿಪೋರ್ಟ್ ಮಾಡ್ತಿದ್ದು ನಾನು ನೋಡ್ತಾ ಇದ್ದೀನಿ, ನೋಡಿದ್ದೇನೆ. ಎಲ್ಲ ಎಬ್ರಿಸಿ ತಕ್ಷಣ ಬ್ಲಾಸ್ಟ್ ಆಗಿ ಅಲ್ಲಿರುವಂಥ ಸಿಲಿಂಡರು ಇಡೀ ಬಸ್ಸೇ ಕೂತ್ಕೊಂಡು ಇಪ್ಪತ್ತು ಜನ ಮೆಡಿಕಲ್ ಸ್ಟೂಡೆಂಟ್ಸು ಇದ್ದರು ಅಂತೇಳಿ ವರದಿ ಕೂಡ ನಾನು ನೋಡಿದ್ದೇನೆ. ಸೊ ಹಾಗೂ ಕೂಡ ಮುಂಜಾಗ್ರತೆಯಿಂದ ಎಚ್ಚರಿಕೆ ಆಗಿಲ್ಲ. ಇದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಒಂದು ದೊಡ್ಡ ಹೈ ಲೆವೆಲ್ ತನಿಖೆ ಆಗಬೇಕು. ಮುಂಜಾಗ್ರತೆ ಬಗ್ಗೆ ಬಸ್ಗಳಿಗೆ ನಾವು ಇದ್ರ ಬಗ್ಗೆ ಒಂದು ಸೂಕ್ತವಾದಂಥ ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲ ಸರ್ಕಾರ, ಯಾವುದೇ ರಾಜ್ಯದ ಸರ್ಕಾರ ಇರಲಿ, ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕು. ಒಂದು ತನಿಖೆ ತಂಡನೇ ನಾವು ರಚನೆ ಮಾಡಬೇಕು ಅಂತೇಳಿ ನಾನು ಸರ್ಕಾರಗಳಿಗೆ ಮನವಿ ಮಾಡ್ತೇನೆ. ನಮ್ಮ ರಾಜ್ಯದಲ್ಲೂ ಕೂಡ ನಾನು ರಾಮಲಿಂಗಾರೆಡ್ಡಿ ಅವರಿಗೆ ಇದ್ರ ಬಗ್ಗೆ ಒಂದು ಏನು ನಮ್ಮ ರಾಜ್ಯದ ಬಸ್ಸು ಅಲ್ಲಿ ಹೋಗಿ ಆಗಿತ್ತು ಅದರ ಬಗ್ಗೆನೂ ಒಂದು ವ್ಯಾಪಕವಾದಂಥ ಒಂದು ತನಿಖೆಯಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಅವ್ರಿಗೆ ತಿಳಿಸ್ತೀನಿ.
Sir, Ramanagara Ramanagara M L A ಮತ್ತೆ ಕುಣಗಲ್ ಎಂ ಎಲ್ ಎಗೆ ಯಾವ ರೀತಿ ನೋಟಿಸ್ ಕೊಡ್ತಾರೆ?
Sir ಸರ್ ಪದೇ ಪದೇ ಅಧಿಕಾರ ಹಂಚಿಕೆ ಬಗ್ಗೆ ಹೇಳಿಕೆ ಕೊಡ್ತಾರೆ.
ಯತೀಂದ್ರ
ಯಾರಿಗಾದ್ರೂ ಇವು ಯತೀಂದ್ರ ಅವ್ರಿಗೂ ನೋಟಿಸ್ ಜಾರಿ ಮಾಡ್ತೀರಾ ಸರ್ ಪಕ್ಷದ ವತಿಯಿಂದ?
ಈಗ ನಾನು ಮಾತಾಡಕ್ ಹೋಗಲ್ಲ, ನಾನು ಯಾರ ಹತ್ರ ಮಾತಾಡ್ಬೇಕೋ ಮಾತಾಡ್ತೀನಿ.
ಹಾ ಸರ್, ನೀವು ಖಡಕ್ ಆಗಿ ಎಚ್ಚ.
ಜಾಗ್ರತೆ ಜಾಗ್ರತೆ. ಮಂಜು, ದೀಪು, ನೀನ್ ಇನ್ನೂ ಸ್ವಲ್ಪ ಆಗಿಲ್ಲ ಅಂತಂದ್ರೆ.
ಹ್ಮ್.
ಆ?